ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂನಲ್ಲಿ ಪರಿಶಿಷ್ಟ ಜಾತಿಯ ಭೀಮಪ್ಪ ಎನ್ನುವವರ ಮೇಲೆ ಅರಣ್ಯ ಇಲಾಖೆಯ ಅಧಿಕಾರಿಯಾದ ಬೆಲ್ಲದವರ ಪ್ರಚೋದನೆಯಿಂದ ಸಿಬ್ಬಂದಿಯಾದ ದಯಾನಂದ್ ಹಾಗೂ ಇನ್ನಿತರರು ಅಕ್ರಮ ಬಂಧನ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಭೀಮಪ್ಪ ಅವರ ಪತ್ನಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಕರೆಪ್ಪ ಅರ್ಜುನ್ ಗುಡೆನ್ನವರ ಮುಂದೆ ಹೇಳಿಕೆಯನ್ನು ನೀಡಿದ್ದು, ತಕ್ಷಣವೇ ಎಚ್ಚೆತ್ತುಕೊಂಡ ಸಮಿತಿಯ ಸದಸ್ಯರು ಹಿಡ್ಕಲ್ ಡ್ಯಾಂ ಭಾಗದ ಮುಖಂಡರಾದ ಕಲ್ಲಪ್ಪ ಕಟ್ಟಿ, ಬಂಡೆಪ್ಪ ಮಾದರ್ ಮತ್ತು ಸಿದ್ದಪ್ಪ ಹೊಸಮನಿ ಸೇರಿ ಮೊದಲು ಆಸ್ಪತ್ರೆಗೆ ದಾಖಲು ಮಾಡಿ ದೂರು ದಾಖಲು ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ತನಿಖೆ ನಡೆಸಿ ಅಂತ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಭೀಮರಕ್ಷಕ ಸಂಘಟನೆಯೂ ಕೂಡ ಗಾಯಾಳುಗಳಿಗೆ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ.
ಶರಿ ಎಲ್ಲ ಸುರಿದಾರ, ಮ್ಯಾಲ ಮ್ಯಾಲ ಸುರಿದು ಬಡ್ದಾರ. ಅಮ್ಮ, ಎಂದಾಗಿತ್ತು ಇದು ಘಟನೆ?
ಬುಧವಾರ ದಿನ ಆಗೈತೆ ರೀ.
ಬುಧವಾರ ದಿನ ಆಗಿತ್ತು.
ಹಾಂ, ನಾ ಅವರು ಕ್ಯಾಂಪ್ ಹೋಗಿದ್ರಿ, ಬಸ್ ಸ್ಟ್ಯಾಂಡ್ ಆಗಿದ್ರಂತ ನಮಸ್ಕಾರ ಅಂದ್ರತ್ರಿ.
ಹಾಂ, ಏನು ಏನಾಗಿತ್ತು? ಹ್ಞೂ ಹ್ಞೂ
ಆಮೇಲೆ ಕರ್ಕೊಂಡು ಹೋಗಿದಾರೆ ಅಲ್ಲಿ ತಕ ರೀ.
ಹ್ಞೂ ಬನ್ನಿ.
ಕರ್ಕೊಂಡು ಹೋಗ್ರಿ ಬಡ್ದಾರೆ ಬಡ್ತಾರೆ ರೀ. ಮತ್ತು ಅವ್ರ ಫೋನ್ ಹೆಸ್ರು ಇವ್ರ ಫೋನಿನ ಹೆಸ್ರು ರೀ ಅಂತ ಅವ್ರ ಯಾರು ನೀವು ಮಾತಾಡೋಣ ಅಂದ್ರೆ ಅವ್ರ ಹೆಂಡ್ತಿ ಅಂತೆ ನಿನ್ನ ಗಂಡ ಕರ್ಕೊಂಬಂದಾನ ಇಲ್ಲಿ ಮತ್ತು ಬಡಿಯಾತಂದಾಗ ಬಾಯಿ ಅಂದ್ರಿ.
ಹ್ಞೂ ಹ್ಞೂ ರುಕ್ಮವ್ವ
ನಿಮ್ಮಪ್ಪ ನದಿ ಹುಡ್ಕ್ಯಾರ.
ರುಕ್ಮವ್ವ ಭೀಮಪ್ಪ ನನ್ ನದಿ ಹುಡುಕ್ಯಾರ.
ಹಾಂ, ಫಾರೆಸ್ಟ್ದವ್ರು ಬಡ್ದಾರ.
ನಿನ್ನ ಗಂಡನ ಯಾರಮ್ಮ ಹೊಡೆದತ್ತ? ಫಾರೆಸ್ಟ್ ಆಫೀಸರ್.
ಹಾಂ, ಬುಧವಾರ ದಿನ ಸಂಜೆ ನಾಲ್ಕೂವರೆ ಹಿಂಗೆ.
ಯಾವಾಗಮ್ಮ ಆಗಿದ್ದ ಘಟನೆ? ಬುಧವಾರ ದಿನ ಸಂಜೆ ನಾಲ್ಕು ಗಂಟೆಗೆ.
ಹಾಂ, ನಮಸ್ಕಾರ ರೀ ಸರ್ ಏನಂತನ ಕರ್ಕೊಂಡು ಹೋಗಿ ಬಡ್ದಾರ ಆಫೀಸ್.
ಯಾಕೆ ಹೊಡೆದ್ರು ಉದ್ದೇಶಪೂರ್ವಕವಾಗಿ? ಹಾಂ, ನಮಸ್ಕಾರ ಅಂತ ಮಾ ಮಾತಾ ಇವ್ರು ಫಾರೆಸ್ಟ್ ಆಫೀಸರ್ ಮಾತಾಡ್ಸಿದಾರ.
ಹಾಂ, ಮಾತಾಡ್ಸಿದ್ರಿ. ಹಾಂ, ಮಾತಾಡ್ಸಿ ಮಾತಾಡ್ಸ್ಯಾರ.
ಆ ಕಾರಣಕ್ಕೆ ಅವರು ಕರ್ಕೊಂಡೋಗಿ ಹೊಡೆದಿದ್ದಾರೆ.
ಹಾಂ, ಹೊಡೆದಾರ.
ಆಮೇಲೆ ಏನಾಯ್ತು?
ಅವ್ರು ನಾಲ್ಕು ಐದು ಗಂಟೆ ಸುಮಾರು ಫೋನ್ ಬತ್ರಿ.
ಹ್ಞೂ
ಫೋನ್ ಬರಾನ ಹುಡುಗರು ಎತ್ತಾನ ದೊಡ್ಡವ್ರ ಕೈ ಫೋನ್ ಅಂದ್ರಿ ಕೊಟ್ರಿ.
ಹ್ಞೂ
ಯಾರನ್ನಾರ ನಿಮ್ಮ ಊರಾಗ ಏನು ಹಿರಿಯನ್ ಕರ್ಕೊಂಬರ್ರಿ, ಅವ್ನು ಬಡ ಸಣ್ಣ ಹಂಗೆ ಬಡದ್ ಸಣ್ಣ ಮಾಡಾತನ್ ಬಡದ್ ಅಂತ ಅವ್ರು ಅಂದ್ರು.
ಫಾರೆಸ್ಟ್ ಫಾರೆಸ್ಟ್ ಆಫೀಸರ ನಿನ್ನ ಗಂಡನ ಫೋನ್ಲೆ ನಿಮ್ಮ ಮನೆಗೆ ಫೋನ್ ಮಾಡಿದಾರ.
ಫುಲ್ಲ ಹಾಂ, ನಮಗೆ ಹೆಚ್ಚಾರ. ಹಾಂ, ಹೆಚ್ಚಾರ. ಹಾಂ, ಫೋನ್ ಮಾಡಿ.
ಫೋನ್ ಮಾಡಿ ನಿನ್ನ ಗಂಡನ್ನ ಬಡಿಯಾತವು ಬಾ ಅಂತ ಫೋನ್ ಮಾಡಿದಾರ.
ಹಾಂ, ಬಾ ಅಂತ ಫೋನ್ ಮಾಡಿ.
ಹ್ಞೂ
ಯಾಕ್ರಿ ಸರ್ ಬಾ ಇಲ್ಲಿ ಹೇಳ್ತು, ಬಡದ್ ಸಣ್ಣ ಮಾಡಾತನವ, ನೀವು ಬರೋ ತನಕ ಮತ್ತೆ ಸಣ್ಣ ಸಣ್ಣ ಮಾಡ್ತೀನಿ ಬರ್ರಿ ಅಂದ್ರು.
ಹಾಂ
ಹಂಗೆ ಅನ್ಬಿಡು ಅಲ್ಲಿ ಹೋಗಿ ಬಿಡ್ದರಿ. ಮೂರು ಮಂದಿ ಕೂಡಿ ಬಿಡ್ಯಾಕರ್ರಿ.
ಹ್ಞೂ
ಕಾಲು ಬಿದ್ದರು ನಾನು ಇದನ್ರಿ ಹಿಂದೆ ಜುಟ್ಲ ಜೈಕಿರಿ ಯಾಕೆ ನಾನು ಸರಿಸ್ ನುಗ್ಗಿಸ್ರಿ ಬಿಡ್ಯಾಕತ್ರ.
ನಿನ್ನೂ ಜುಟ್ಲ ಹಿಡಿದು ನುಗ್ಸಿದಾರ.
ಹಾಂ, ನುಗ್ಗಿಸ್ರಿ.
ಎಷ್ಟು ಜನ ಇದ್ರಮ್ಮ ಫಾರೆಸ್ಟ್?
ಮೂರು ಜನ ಇದ್ರು.
ಮೂರು ಜನ. ಅವ್ರ ಹೆಸರು ಗೊತ್ತೈತೆ?
ಇಲ್ರಿ, ಗೊತ್ತಿಲ್ಲ.
ಫಾರೆಸ್ಟ್ ಆಫೀಸರ್ ಹೆಸರು ಗೊತ್ತಿಲ್ಲ. ಹಾಂ,
ಅವರು ಬ ಹಂಗೆ ನುಗ್ಗಿಸ್ರಿ ಬಡಿಯಾಕತ್ರ.
ಹ್ಞೂ
ಬಡಿಯಾಕತ್ತಂತರ ರೀ, ಯಾಕ್ರಿ ಸರ್ ಯಾಕ್ರಿ ಸರ್ ಅನ್ಗುಡ್ರಿ. ಅವ್ನ ಮ್ಯಾಲ ರೀ ಅವ್ರು ಕುಡ್ದು ಸೆರೆ ಮೂರು ಮೂರು ಮಂದಿ ಸೆರೆ ಕುಡ್ದಾರ್ರಿ. ಆ ಸೆರೆ ತೊಗೊಂಡು ನಮ್ಮ ಮ್ಯಾಗ ಸುರಿರಿ.
ಶರೇನ ನಿನ್ನ ಗಂಡನ ಮೇಲೆ ಸುರಿ ಬಡ್ದಾರ.
ಹಾಂ, ಸುರಿ ಬಡ್ದಾರ.
ಆಮೇಲೆ ಏನಾಯ್ತು?
ನೀವು ಆಮೇಲೆ ನೀವು ಕೈಕಾಲು ಹಿಡಿದು ಬಿಡ್.
ಹಾಂ, ಕೈ ಕಾಲು ಹಿಡ್ದು ನಾ ಬಿಡ್ಸ್ಕೊಂಬಂದೆ.
ಮತ್ತು ಇದು ಯಾವತ್ತಾಗಿತ್ತು ಘಟನೆ?
ಬುಧವಾರ ದಿನ ಸಂಜೆಗೆ ಆಗಿತ್ತು ರೀ.
ಮತ್ತು ಬುಧವಾರ ದಿನ ಯಾಕೆ ಬರಲಿಲ್ಲ ನೀವು? ಅಡ್ಮಿಟ್ ಆಗ್ಬೇಕಾಗಿತ್ತಲ್ಲ ಅವತ್ತು.
ರೊಕ್ಕ ಇರಕ್ಕಿಲ್ಲ ರೀ, ಮನ್ಯಾಗನ ಗುಳ್ಗೆ ತಂದು ಹಾಕೀನಿ ರೀ.
ಹಾಂ.
ಇವತ್ತು ಏನೋ ಯಾರ ಕಡೆ ಇಸ್ಕೊಂಬಂದು ದವಾಖಾನೆ.
ರೊಕ್ಕ ಇರಂಗಿಲ್ಲ ದವಾಖಾನೆ ತೋರ್ಸಾಕ?
ಹಾಂ, ತೋರ್ಸಾಕ ರೊಕ್ಕ ಇರಕ್ಕಿಲ್ಲ.
ಹಾಂ, ಮನೇನ ಅಡ್ಮಿಟ್ ಮಾಡ್ಬೋ ಮಾಡ್ಬೋದಾಗಿತ್ತಲ್ಲ ಸರ್ಕಾರಿ ದವಾಖಾನೆಗೆ ರೀ.
ಆ ರೊಕ್ಕದ ಸಂಬಂಧ ಏನಾರ ಬಂದ್ವಿ ಏನು ಮಾಡಿದ್ರಿ, ಈಗ ಇಸ್ಕೊಂಬಂದ ಮತ್ತೆ ದವಾಖಾನೆ ಅಡ್ಮಿಟ್ ಮಾಡಿದ್ವಿ.
ಹಾಂ, ಸರಿ, ಈ ಕಡೆ ಬಾ ಅಮ್ಮ. ನಿಮ್ಗೆ ಎಲ್ಲೆಲ್ಲಿ ಪೆಟ್ಟಾಗೈತ್ರಿ?
ಸರ್, ಇಲ್ಲಿ ಇಲ್ಲಿ ಕೈ ರೀ, ಇವೆಲ್ಲ ಕಾಲೆಲ್ಲ ಬರ್ತದೆ.
ಹಾಂ. ಹ್ಞೂ ಹ್ಞೂ. ಇವೆಲ್ಲ ಇವೆಲ್ಲ ಬಿದ್ದದ ಏಟ ಇವೆಲ್ಲನೂ?
ಹಾಂ, ಹೌದು ಸರ್.
ಇದು ಕೈ?
ಕೈ ರೀ.
ಕೈ ಇದು. ಇಲ್ಲಿ.
ಕೈ ಬಡ್ದು ಪೆಟ್ಟ ಸರ್ ಅವ್ರು.
ಹ್ಞೂ, ಮತ್ತು ಈ ಕಡೆ?
ಈ ಕಡೆ ಏನಿಲ್ಲ ರೀ ಸರ್, ಅಲ್ಲೇ ಭಾಳ ಬಡ್ದಾರ ರೀ.
ಇದೆಲ್ಲ ಬಡ್ದದ್ ಕಚ್ಚ.
ಹಾಂ ಹಾಂ.
ಏನು ಏನಾಗಿತ್ತಪ್ಪ? ಯಾ ಯಾವ ಉದ್ದೇಶಕ್ಕಾಗಿ ಬಡದ್ರು?
ಸರ, ನಾ ಏನೂ ಅಂದಿರ್ಕಿಲ್ಲ ರೀ, ನಮಸ್ಕಾರ ಮಾಡೀನಿ ರೀ.
ಹ್ಞೂ ಹ್ಞೂ
ಬರಾಂತ್ಲೆ ರೀ. ನಾ ಡ್ಯಾಮ್ ಕುಂಜಾನ್ ಗ್ಯಾರೇಜ್ದಾಗ ಇದ್ದೀನಿ ರೀ.
ಹ್ಞೂ
ನಾಯಿ ಚೈನ ತೊಗೊಂಬರಕ್ಕೆ ಹೋಗೀನಿ ರೀ.
ಹ್ಞೂ
ಅಲ್ಲಿ ಏಡಿಂಗ್ ಮಾಡಿಸ್ಕೊಂಡು ಹಿಂಗೆ ಬರತ್ತೀನಿ ರೀ. ಅವ್ರು ಅಟ್ಲೋಗ ಬಂದ್ರಿ, ನಮಸ್ಕಾರ ಸರ್ ಅನ್ನಿ.
ಹ್ಞೂ
ನಮಸ್ಕಾರ ಸರ್ ಅನ್ಬೇಕು, ಗಾಡಿ ಮೇಲೆ ಕುಂಡ ಮಗನ ಇಲ್ಲಿ ಬೋಸಡಿ ಮಗನ, ಹೊಲ್ಯಾ ಸುಳಿ ಮಗನ, ಗಾಡಿ ಮೇಲೆ ಹತ್ತಲ್ಲ ಅಂದ್ರೆ ನರ್ಸರಿ ಕರ್ಕೊಂಡು ಹೋದ್ರಿ.
ಹ್ಞೂ ಹ್ಞೂ
ರೂಮ್ನ್ಯಾಗ ಹಾಕಿ ಬಡಿಯಾಕ ಚಾಲೂ ಮಾಡಿರಿ ಸರ.
ಹ್ಞೂ. ಏನು ಅವ್ರ ಹೆಸರೇನ, ಆಫೀಸರ್ ಹೆಸರು?
ಆ ದಯಾನಂದ ರೀ ಸರ್.
ದಯಾನಂದ್.
ಹಾಂ, ಅಂಕಲಿಗಿರಿ ಸರ್.
ದಯಾನಂದ್. ದಯಾನಂದ್ ಅಂಕ್ಲಿಗೆ ಅಂತೇಳಿ ಆಫೀಸರ.
ಹಾಂ.
ಮತ್ತೆ ಯಾರು ಇನ್ನ ಇನ್ನೂ ಮೂರು ಜನ?
ಆ ಇನ್ನೂ ಅವ್ರು ಮೂರು ಮಂದಿ ಅವ್ರು ಬಡಿಯವನ ಹೆಸರು ರೀ, ಅವ್ರೇನು ನಂಗೆ ಗೊತ್ತಿಲ್ಲ ರೀ.
ಹ್ಞೂ
ಅವ್ರು ಇಬ್ರು ಇನ್ನೂ ಒಬ್ರು ಇದ್ರಿ, ಅವ ಮಗನ ಅನ್ನತಿದ್ರಿ.
ಹ್ಞೂ. ಮೂರು ಜನ ಕೂಡಿ ಬಡ್ದಾರ ನಿನ್ನ?
ಹಾಂ, ಒಟ್ಟು ಇಬ್ಬರು ಬಡ್ದಾರ ಸರ, ಮೂರು ಜನ.
ಇಬ್ಬರು ಬಡ್ದಾರ.
ಹಾಂ, ಅವ ಹಂಗೆ ಬಡ್ಗಿ ತೊಗೊಂಡು ಹಂಗೆ ನಿಂತಿದ್ರು ಒಬ್ಬ.
ಹ್ಞೂ. ಮತ್ತೆ ಏನು ನಿನ್ನ ಮೇಲೆ ಶೆರೆ ಸುರುವಿ ಬಡ್ದಾರ?
ಹಾಂ, ಸರಿ, ಈ ಲಾಸ್ಟ್ ಸರಿ ತಲೆ ಮೇಲೆ ಸುರಿವ್ರಿ.
ಹ್ಞೂ.
ನನ್ನ ತಲೆ ಮೇಲೆ ಸುರಿ ಬಾಯಾಗ ಹಿಚಿಕ್ ಹಾಕತ್ತಾರ.
ನಿನಗೆ ಶೆರೆ ಕುಡ್ಸತ್ತಾರ?
ಹಾಂ, ಕುಡ್ದನತ್ತ ಅಂದ್ ಸಾಬೀತು ಬರ್ಬೇಕಂತಂದ್ರೆ ಹಿಂಗೆ ಮಾಡಿದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ.